ಪೂರಕ್ಲೆಲ ಸೊಲ್ಮೆಲು. ಯಾನ್ ಚಂದ್ರಿಕಾ Annapoorne kitchen ನಿಕ್ಲೆನ್ ಮಾತೆರೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಹೋಟೆಲ್ ಇಡ್ಲಿ ದೋಸೆ ವಡ ನೆಕ್ ಮಾತ ಒಂಜಿ ಚಟ್ನಿ ಕೊರ್ಪೆರ್. ಆ ಚಟ್ನಿನ ನಮ ಎಂಚ ಮಲ್ಪುನೊಂದು ಮುಲ್ಪ ತೂಕ. ಮಸ್ತ್ ಒಂಜಿ ರುಚಿಯಾಯಿನ ಚಟ್ನಿ ಇಲ್ಲಲೆ ನಮ ಮಲ್ತೊನೊಲಿ. ಅವು ಎಂಚ ಮಲ್ಪುನೊಂದು ಕಡೆ ಮುಟ ಸ್ಕಿಪ್ ಮಲ್ಪಂದೆ ತುಲೆ. ಒಂಜಿ ಕಡಿ ತಾರೆ ದೆತೊಂದೆ, ರಡ್ಡ್ ಚಮಚ ಫ್ರೈ ದಾಲ್ ಪಂಡ ಪುಟಾಣಿ, ಬೊಕ ಚೂರು ಕೊತ್ತಂಬರಿ ಸೊಪ್ಪು, ಒಂಜಿ ಎಲ್ಯ ತುಂಡು ಪುಳಿ, ಶುಂಠಿ, ನೀರುಳ್ಳಿ, ಉಪ್ಪು ನಿಕಲ ಅನುಸಾರ, ಮುಜಿಕಾಯಿ ಮುಂಚಿಲ ಪಾಡೊಂದೆ, ಖಾರ ಕೂಡ ನಿಕಲ ಅನುಸಾರ ಪಾಡೊನ್ಲೆ. ಒಂಜಿ ನೀರುಳ್ಳಿನ ಮುಲ್ಪ ಯಾನ್ ಪಾಡೊಂದೆ. ನೆಕ್ ಪುಳಿ ಮಾತ್ರ ಚೂರು ಪಾಡ್ಲೆ. ಚೂರು ನೀರು ಪಾಡ್ದು ನಮ್ಮ ಸಣ್ಣ ಕಡೆ ಒಡು ಒಂದಿನೊಂಜಿ ಪಾತ್ರೆಗೆ ಪಾಡ್ದು ಆ ಮಿಕ್ಸಿ ಜಾರನ್ನು ಚೂರು ತೊರಲ್ತದ ಕೂಟುಂಡೆ. ಈ ಹದಕ್ಕೆ ಚಟ್ನಿ ಕಡೆದು ನಮ್ಮ ರೆಡಿ ಮಲ್ತೊನೊಡು. ನೆಕ್ಕೊಂಜಿ ಒಗ್ಗರಣೆ ಕೊರ್ಕ. ಆ ಒಗ್ಗರಣೆಗೆ ಯಾನ್ ದಾಸೆಮಿ ಒಂಜಿ ಚಮಚ, ಕಾಲು ಚಮಚ ಉರ್ದಬೇಳೆ, ಕಾಲು ಚಮಚ ಜೀರಿಗೆ, ಒಂಜಿ ಕೆಂಪು ಮುಂಚಿ ಬೊಕೊಂತೆ ಬೇರ್ ಸೊಪ್ಪು ಪಾಡ್ದು ನಮ್ಮ ಒಗ್ಗರಣೆ ರೆಡಿ ಮಲ್ತೊಂದು ಉಂದೆನ್ ಅವೇ ಚಟ್ನಿಗ್ ಕೂಟೊನ್ಗ. ಆ ಒಗ್ಗರಣೆ ದೊಟ್ಟುಗು ಒಂದೊಂದು ಶೋಕು ಬೆರಂಡ ಆ ಚಟ್ನಿ ಅಂತೂ ಎಡ್ಡೆ ಕಮ್ಮೆನಲ ರುಚಿಲ ಆತೆ ಶೋಕ ಆಪುಂಡು. ಖಂಡಿತ ಹೋಟೆಲ್ಡ್ ನಮ್ಮ ಕೊರ್ಪಿನ ಚಟ್ನಿದನೇ ರುಚಿ ಬರ್ಪುಂಡು. ನಿಕುಲೊರ ಟ್ರೈ ಮಲ್ಪಲೆ. ಇಡ್ಲಿ ದೋಸೆ ಅತನ ವಡ ಮಲ್ತುಂಡ ಖಂಡಿತ ನಿಕ್ಲೆಗ್ ಇಷ್ಟ ಆಪುಂಡು. ಯಾ ಮುಲ್ಪ ಇಡ್ಲಿ ಮಲ್ತಿತ್ತೆ, ಅಂಚ ಈ ಚಟ್ನಿನ್ಲ ಮಲ್ತನ ಮಸ್ತ್ ಶೋಕ ಆಪುಂಡು ಫ್ರೆಂಡ್ಸ್. ಯಾನ್ ಪನ್ಪುನ ವೆಡ್ಲ ತೂನನೆ ಗೊತ್ತಾಪುಂಡು ಏತ್ ಶೋಕಾದ್ ಬೈದಿತ್ತನ ಕಲರ್ ಆಯ್ತ ಒಗ್ಗರಣೆ ಪೂರ ತೂನ ಗೊತ್ತಾಪುಂಡು ನಿಕ್ಲೆ. ಹೋಟೆಲ್ ಇಂಚನೆ ಕರೆಕ್ಟ್ ಆದ ಕಲರ್ ಪೂರ ಇಪ್ಪುಂಡು. ಉಂದೆನಿತ್ತೆ ನಮ್ಮ ತುಲೆ ಇಡ್ಲಿ ದೊಟ್ಟಿಗೆ ತಿನ್ನಾಗ ಒಂಜಿ ಮಜಾನೇ ಮಜಾ. ನಿಕ್ಲೆಗ್ ಇಷ್ಟ ಆಂಡ ಆಯ್ನಾತ್ ಜನಕ್ಕೆ ಶೇರ್ ಮಲ್ತು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಲ್ಪ್ಲೆ. ಸೊಲ್ಮೆಲು.